Hey dear friends, welcome back to the channel. ಇವತ್ತು ನಾವು ಇಪ್ಪತ್ತೈದು ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರಗಳ ಒಂದು ವಿಡಿಯೋನ ನೋಡ್ಕೊಂಬರೋಣ ಬನ್ನಿ. ಮೊದಲನೇ ಪ್ರಶ್ನೆ, ಭೂಮಿಯಲ್ಲಿ ಅತ್ಯಂತ ತಂಪಾದ ಸ್ಥಳ ಯಾವುದು? ಉತ್ತರ ಪೂರ್ವ ಅಂಟಾರ್ಟಿಕಾ. ಪೂರ್ವ ಅಂಟಾರ್ಟಿಕಾ. ಪ್ರಶ್ನೆ, ಭಾರತದಲ್ಲಿ ಅತಿ ಎತ್ತರದ ಶಿಖರ ಯಾವುದು? ಉತ್ತರ ಕಾಂಚನಜುಂಗ. ಕಾಂಚನಜುಂಗ. ಮೂರನೇ ಪ್ರಶ್ನೆ, ಭಾರತದ ಎರಡನೇ ಅತಿ ಎತ್ತರದ ಶಿಖರ ಯಾವುದು? ಫಸ್ಟ್ನೇದು ಕಾಂಚನಜುಂಗ, ಎರಡನೇ ಶಿಖರ ನಂದಾದೇವಿ. ನಂದಾದೇವಿ. ನಾಲ್ಕನೇ ಪ್ರಶ್ನೆ, ಅತಿ ಹೆಚ್ಚು ದೇಶಗಳನ್ನು ಹೊಂದಿರುವ ಖಂಡ ಯಾವುದು? ಉತ್ತರ ಚೀನಾ. ಚೀನಾ. ಭೂಮಿಯಲ್ಲಿ ಅತಿ ವೇಗದ ಪ್ರಾಣಿ ಯಾವುದು? ಉತ್ತರ ಚಿರತೆ. ಚಿರತೆ. ಭಾರತದ ಮೊದಲ ಜೀವಗೋಳ ಮೀಸಲು ಯಾವುದು? ಉತ್ತರ ನೀಲಗಿರಿ. ನೀಲಗಿರಿ. ಅಂಶಗಳ ಆವರ್ತಕ ಕೋಷ್ಟಕದಲ್ಲಿನ ಮೊದಲ ಅಂಶ ಯಾವುದು? ಉತ್ತರ ಜಲಜನಕ. ಜಲಜನಕ. ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? ಉತ್ತರ ರಾಜಸ್ಥಾನ್. ರಾಜಸ್ಥಾನ್. ಭೂಮಿಯ ಮೇಲೆ ಲಭ್ಯವಿರುವ ಅತ್ಯಂತ ಕಠಿಣವಾದ ವಸ್ತು ಯಾವುದು? ಉತ್ತರ ವಜ್ರ. ವಜ್ರ. ಭಾರತದ ರಾಷ್ಟ್ರೀಯ ನದಿ ಯಾವುದು? ಭಾರತದ ರಾಷ್ಟ್ರೀಯ ನದಿ ಯಾವುದು? ಉತ್ತರ ಗಂಗಾ. ಗಂಗಾ. ಭೂಮಿಯ ಮೇಲಿನ ಅತ್ಯಂತ ಬಿಸಿಯಾದ ಖಂಡ ಯಾವುದು? ಉತ್ತರ ಆಫ್ರಿಕಾ. ಆಫ್ರಿಕಾ. ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು? ಉತ್ತರ ಮಾವು. ಮಾವಿನ ಹಣ್ಣು ಮಾವು. ಭಾರತದ ರಾಷ್ಟ್ರೀಯ ಹೂವು ಯಾವುದು? ಉತ್ತರ ಕಮಲ. ಕಮಲ. ರಕ್ತದೊತ್ತಡವನ್ನು ಅಳೆಯಲು ಬಳಸುವ ಸಾಧನ ಯಾವುದು? ಉತ್ತರ ಸ್ಫಿಗ್ಮೋನೋಮೀಟರ್. ಸ್ಫಿಗ್ಮೋನೋಮೀಟರ್. ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ಯಾವುದು? ಉತ್ತರ ಭಾರತ. ಭಾರತ. ಯಾವ ಪ್ರಾಣಿಯನ್ನು ಮರುಭೂಮಿಯ ಹಡಗು ಎಂದು ಕರೆಯಲಾಗುತ್ತದೆ? ಉತ್ತರ ಒಂಟೆ. ಒಂಟೆ. ವಿಶ್ವದ ಅತಿ ದೊಡ್ಡ ಪ್ರಾಣಿ ಯಾವುದು? ಉತ್ತರ ನೀಲಿ ತಿಮಿಂಗಿಲ. ನೀಲಿ ತಿಮಿಂಗಿಲ.
ಮಾನವನ ದೇಹದಲ್ಲಿ ಅತಿ ದೊಡ್ಡ ಮೂಳೆ ಯಾವುದು? ಉತ್ತರ ತೊಡೆಯೆಲುಬು, ತೊಡೆಯ ಮೂಳೆ ಎಂದು ಕರೆಯುತ್ತಾರೆ. ಯಾವ ಪ್ರಾಣಿಯನ್ನು ಕಾಡಿನ ರಾಜ ಎಂದು ಕರೆಯುತ್ತಾರೆ? ಉತ್ತರ ಸಿಂಹ. ಸಿಂಹ. ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಉತ್ತರ ನವಿಲು. ಇಂಗ್ಲಿಷ್ನಲ್ಲಿ ಪಿಕಾಕ್ ಅಂತ ಕರೀತಾರೆ, ನವಿಲು. ಪ್ರಪಂಚದಲ್ಲೇ ಅತಿ ದೊಡ್ಡ ಖಂಡ ಯಾವುದು? ಉತ್ತರ ಏಷ್ಯಾ ಖಂಡ. ಏಷ್ಯಾ ಖಂಡ. ವಿಶ್ವದ ಅತಿ ದೊಡ್ಡ ದೇಶ ಯಾವುದು ವಿಸ್ತೀರ್ಣದಲ್ಲಿ? ಉತ್ತರ ರಷ್ಯಾ. ರಷ್ಯಾ. ಯಾರನ್ನು ಭಾರತೀಯ ಸಂವಿಧಾನದ ಪಿತಾಮಹ ಎಂದು ಕರೆಯಲಾಗುತ್ತದೆ? ಉತ್ತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಭಾರತದ ರಾಷ್ಟ್ರೀಯ ಮರ ಯಾವುದು? ಉತ್ತರ ಆಲದ ಮರ. ಆಲದ ಮರ. ಡಿಯರ್ ಹೇ ಡಿಯರ್ ಫ್ರೆಂಡ್ಸ್, ಈ ಒಂದು ಇಪ್ಪತ್ತೈದು ಪ್ರಶ್ನೆಗಳ ಉತ್ತರ ನಿಮಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಯಾವುದರ ರಿಲೇಟೆಡ್ ವಿಡಿಯೋಸ್ ಬೇಕು ಅಂತ ನೀವು ತಿಳಿಸಿದರೆ ನಾನು ಖಂಡಿತ ಆ ಒಂದು ವಿಷಯದ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you for the watching.